Hi friends, welcome to Rajini express. ನಾನು ರಜನಿ. ಅಂದಹಾಗೆ ನಾಳೆ ಬೆಳಗ್ಗೆ ಸರಿಯಾಗಿ ಹನ್ನೊಂದು ಗಂಟೆಗೆ ಫ್ರೀಡಮ್ ಪಾರ್ಕ್ ಹತ್ರ ಒಂದು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಯಾರು ಅಂದರೆ ಒಂದಷ್ಟು ಕನ್ನಡ ಸಂಘಟನೆಗಳು. ಯಾಕೆ ಮಾಡ್ತಾ ಇದ್ದಾರೆ ಅಂದರೆ, ನಟ ದರ್ಶನ್ ಅವರ ವಿರುದ್ಧ ಸುಳ್ಳು ಆರೋಪಗಳನ್ನು ಹೊರಿಸುತ್ತಾ ಅವರ ತೇಜೋವಧೆ ಮಾಡ್ತಾ ಇರೋ ಕೆಲವು ಟಿ ವಿ ಮಾಧ್ಯಮಗಳ ವಿರುದ್ಧ ಬೃಹತ್ ಪ್ರತಿಭಟನೆ ಅಂತ ಹಾಕೊಂಡಿದ್ದಾರೆ. ಅಂದಹಾಗೆ ನಾನು ಇದ್ರ ಬಗ್ಗೆ ಜಾಸ್ತಿ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆಯೇ ಇಲ್ಲ. ನೀವು ಕೂಡ ತುಂಬ ದಿನದಿಂದ ಎಲ್ಲ ಟಿ ವಿ ಮಾಧ್ಯಮಗಳನ್ನ ನೋಡ್ತಾ ಇದ್ದೀರಾ, ನೀವು ಎಲ್ಲ ಡಿಜಿಟಲ್ ಮೀಡಿಯಾದಲ್ಲೂ ನೋಡ್ತಾ ಇದ್ದೀರಾ, ಯಾರ್ಯಾರು ಏನು ಮಾಡ್ತಾ ಇದ್ದಾರೆ, ಹೇಗೆ ಸ್ಟೋರಿ ಮಾಡ್ತಾ ಇದ್ದಾರೆ ಅಂತ. ಈ ಒಂದು ಪ್ರತಿಭಟನೆಯಲ್ಲಿ ತುಂಬ ಜನ ಪಾಲ್ಗೊಳ್ತಾರೆ. ಯಾರು ಮುಗ್ಧ ಅಭಿಮಾನಿಗಳು ಯಾರಾದರೂ ಅಲ್ಲಿ ಹೋದರೆ ಆ ಪ್ರತಿಭಟನೆಗೆ ನಿಮಗೇನೋ ಬೇಜಾರಾಯಿತು ಅಥವಾ ಕೋಪ ಬಂತು, ಆ ಥರ ಆಗಿ ಯಾರೋ ಮೈಕ್ ಹಿಡಿದು ಏನೋ ಕೇಳ್ತಾ ಇರ್ತಾರೆ ಅಥವಾ ನಿಮ್ಮನ್ನೇ ಏನೋ ಕೆರಳಿಸ್ತಾರೆ ಅಂದಾಗ ದಯವಿಟ್ಟು ಏನೇನೋ ಬಾಯಿಗೆ ಬಂದಂಗೆ ಬೈಯಕ್ಕೆ ಹೋಗಬೇಡಿ, ಏನೇನೋ ಹೇಳಕ್ಕೆ ಹೋಗಬೇಡಿ, ಆಯಿತಾ? ತುಂಬ ತಾಳ್ಮೆಯಿಂದ ನಿಮ್ಗೇನು ಹೇಳಬೇಕು ಅಂತ ಅನಿಸುತ್ತೋ ಹೇಳಿ, ಒಳ್ಳೆ ಪದಗಳನ್ನು ಬಳಸ್ಕೊಂಡು ನಿಮ್ಗೆ ಹೇಳಬೇಕಿರೋ ವಿಷಯಗಳನ್ನ ನೀವು ಜನಕ್ಕೆ ಮುಟ್ಟಿಸ್ಬೋದು. ಅದಕ್ಕೆ ಬದಲಾಗಿ ಅವ್ರು ಏನೋ ನಿಮ್ಮ ಕ್ವಶನ್ ಕೇಳಿ ಏನೋ ಕೆರಳಿಸ್ತಾರೆ ಅಂದ್ಕೊಳ್ಳಿ, ನೀವು ಬಾಯಿಗೆ ಬಂದಂಗೆ ಏನೇನೋ ಹೇಳ್ಬಿಡ್ತೀರಾ ಅಂತ ತಿಳ್ಕೊಳ್ಳಿ. ಅದನ್ನೇ ಹತ್ತು ಸಲ, ಇಪ್ಪತ್ತು ಸಲ, ನೂರು ಸಲ ಅವ್ರ ಚಾನಲಲ್ಲಿ ಹಾಕಿ ಹಾಕಿ ತೋರಿಸಿ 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 ನಿಮಗೆ ತೊಂದರೆ ಆಗಂಗೆ ಮಾಡ್ತಾರೆ. ನೀವು ಕೆಟ್ಟದಾಗಿ ಏನಾದರೂ ಹೇಳಿದ್ರೆ ಅಥವಾ ಕೆಟ್ಟ ಪದಗಳನ್ನ ಉಪಯೋಗಿಸಿದ್ರೆ ಅದನ್ನೇ ನಿಮಗೆ ತೊಂದರೆ ಕೊಡಬೇಕು ಅಂತಲೇ ಒಂದಷ್ಟು ಜನ ಕಾಯ್ಕೊಂಡಿರ್ತಾರೆ. ನಿಮ್ಮ ವಿರುದ್ಧವಾಗಿ ಸುಮ್ಮ ಸುಮ್ಮನೆ ನೀವು ಏನೇನೋ ಹೇಳ್ತಾರೆ, ಆಮೇಲೆ ನಿಮಗೆ ತೊಂದರೆಗೆ ಸಿಕ್ಕಾಕ್ಸ್ತಾರೆ ನಿಮಗೆ. ಸೊ ಹಾಗಾಗಿ ಏನೇ ಮಾತಾಡಿದ್ರೂ ಸ್ವಲ್ಪ ತಾಳ್ಮೆಯಿಂದ ಯೋಚನೆ ಮಾಡಿ ಮಾತಾಡಿ. ಸಡನ್ನಾಗಿ ಯಾವುದೋ ಚಾನಲಲ್ಲಿ ಏನೋ ಒಂದು ಸ್ಟೋರಿ ಹಾಕ್ತಾರೆ, ಏನೋ ಒಂದು ವಿಷಯ ಹಾಕ್ತಾರೆ ಅಂತ ತಿಳ್ಕೊಳ್ಳಿ. ಅದನ್ನು ನೋಡಿ ಆತಂಕಕ್ಕೊಳಗಾಗಬೇಡಿ, ಗಾಬರಿ ಆಗಬೇಡಿ, ಭಯ ಪಡಬೇಡಿ, ಹಿಂಗಾಗೋಯ್ತಲ್ಲ ಅಂತ ದುಃಖ ಪಟ್ಕೊಂಡು ಅಳ್ತಾ ಕುತ್ಕೊಬೇಡಿ. ಯಾಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂದರೆ, ತುಂಬ ಜನ ಕಮೆಂಟ್ ಮಾಡಿ, ಮೆಸೇಜ್ ಮಾಡಿ, ಕಾಲ್ ಮಾಡಿ ಬೇಜಾರು ಮಾಡಿಕೊಂಡು ತಮ್ಮ ದುಃಖನ ವ್ಯಕ್ತಪಡಿಸ್ತಾ ಇರ್ತಾರೆ ಆ ಸ್ಟೋರಿಗಳನ್ನ ನೋಡಿಕೊಂಡು. ಅದಕ್ಕೆ ನಾನು ಹೇಳ್ತಾ ಇರೋದು, ಅದನ್ನೆಲ್ಲ ನೋಡೋಕ್ಕೆ ಹೋಗಬೇಡಿ, ಅದನ್ನೆಲ್ಲ ತಲೆ ಕೆಡಿಸ್ಕೊಬೇಡಿ, ಅದು ಯಾವುದೂ ನಿಜ ಆಗಿರಲ್ಲ. ತಾಳ್ಮೆಯಿಂದ ಇರಿ, ಆಯಿತಾ? ಸಮಯ ಅದಕ್ಕೆ ಉತ್ತರ ಕೊಡುತ್ತೆ, ತಾಳ್ಮೆ ಒಂದೇ ಅದಕ್ಕೆ ಉತ್ತರ. ಆಮೇಲೆ ಈವನ್ ನಂದು ಅಷ್ಟೇ, ಆ ರೇಣುಕಾಸ್ವಾಮಿ ವಿಚಾರಕ್ಕೆ ಬಂದಾಗಿಂದ ಅವತ್ತಿಂದ ಇವತ್ತುವರೆಗೂ ದಿನಾ ಚಾನಲಲ್ಲಿ ಹಾಕೊಂಡು ತೋರಿಸ್ತಿರ್ತಾರೆ, ಇವತ್ತು ನನ್ನನ್ನು ಅರೆಸ್ಟ್ ಮಾಡಿಬಿಡ್ತಾರೆ, ನನ್ನನ್ನು ಅರೆಸ್ಟ್ ಮಾಡಿಬಿಡ್ತಾರೆ ಅಂತ ದಿನಾ ಅವ್ರು ಅರೆಸ್ಟ್ ಮಾಡಿಸ್ತಾನೆ ಇದ್ದಾರೆ. ನಾನು ನಿಮಗೆ ದಿನ ಸುದ್ದಿನೇ ಕೊಡ್ತಾಯಿದ್ದೀನಿ. ಈ ರೀತಿ ಸುಮ್ಮ ಸುಮ್ಮನೆ ಏನೇನೋ ಸುಳ್ಳು ಸುದ್ದಿ ಮಾಡ್ತಾ ಇರ್ತಾರೆ, ಅದನ್ನೆಲ್ಲ ಯಾರೂ ನಂಬಕ್ಕೆ ಹೋಗ್ಬೇಡಿ, ಆಯಿತಾ? ಏನಪ್ಪ ಈ ರೀತಿ ಎಲ್ಲ ಬಿಡಿಸಿ ಬಿಡಿಸಿ ಹೇಳ್ತಾ ಇದ್ದಾಳಲ್ಲ ಈ ಹುಡುಗಿ ಅಂತ ಯಾರು ಬೈಕೊಂಡ್ರೆ ಉರ್ಕೊಂಡ್ರೆ ಅದಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ. ಎನಿವೇ ಫ್ರೆಂಡ್ಸ್, ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಈ ವಿಷಯನ ಎಲ್ಲರಿಗೂ ತಲುಪಿಸಿ. Thank you, love you all, bye, take care.